ಇಂಥ ಒಂದು ವಿಚಾರ ಇವರಲ್ಲಿ ಬದಲಾದ್ರೆ ಜರ್ನಿಗೆ ಎಷ್ಟು ಒಳ್ಳೇದಾಗುತ್ತೆ.
ಅವ್ರು ಹೇಳೋ ಮಾತನ್ನ ಎಲ್ಲರೂ ಕೇಳಲೇಬೇಕು ಅಂತ ಅನ್ಕೋತಾರೆ.
ಇವ್ರ ಜೊತೆನಲ್ಲಿ ಇರೋಂತ ಫ್ರೆಂಡ್ಸ್ ನ ತುಳಿದು ಬೆಳೀತಾ ಇದೀನಿ ಅಂತ ಮಾಡಿದ ಸ್ಟೇಟ್ಮೆಂಟ್ ನಿಜ ಅಲ್ಲ, ಫೇಕು ಅಂತ ಅನ್ಸುತ್ತೆ.
ಅವ್ರ ಜೊತೆಲಿರೋರ್ಗೆ ನೀವು ಈ ತರ ತಪ್ಪಿದೆಯೇ, ನೀವು ಆಟದಲ್ಲಿ ಈ ತರ ತಪ್ಪಾಡಿದೀರಾ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ ಸರ್. ಅವ್ರನ್ನ ಹೊಗಳ್ತಾನೆ ಹೋಗ್ತಿರ್ತಾರೆ. ಇದೇ ಒಂದು ಕಾರಣಕ್ಕೆ ಎಲ್ಲೋ ಒಂದ್ ಕಡೆ ಅವ್ರ ಆಟಗಳನ್ನ ಮರ್ತು ಅವ್ರು ಹೊರಗಡೆ ಹೋದ್ರು
ಅಂತ ಸ್ಟೇಟ್ಮೆಂಟ್ ಮಾಡಿದಾಗ sir, I am really hurt sir.
Super Sunday with Sudeepa.
Guys, promo ನೋಡಲ್ಲ, ಏನಂತ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಸಂಗೀತ ಮತ್ತು ಕಾರ್ತಿಕ್ ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ ಇಲ್ಲಿ. ಸೊ ಅದು ಎಲ್ಲಿಗೆ ಹೋಗುತ್ತೆ ಏನು ಕತೆ ನೋಡೋಣ. ಆ್ಯಂಡ್ ಜೊತೆಗೆ ಮೇನ್ ಆಗಿ ನಿನ್ನೆ ಡ್ರೋನ್ ಪ್ರತಾಪ್ ಅವರು ನಿನ್ನೆ ಎಪಿಸೋಡಲ್ಲಿ ಒಂದು ಸ್ಟೇಟ್ಮೆಂಟ್ನ ಮಾಡ್ತಾರೆ, ಪ್ರೋಮೋ ಕೂಡ ಬಂದಿತ್ತು. ಸೊ ವಿನಯ್ ಅವ್ರ ಗ್ರೂಪಲ್ಲಿ ಯಾರು ಸೇರ್ಕೊಂಡಿರ್ತಾರೆ ಅವ್ರ ಮನೆಗೆ ಕಳ್ಸ್ಕೊಂಡಿರೋದ್ರ ಬಗ್ಗೆ ಒಂದು ಮಾತು ಹೇಳ್ತಾರೆ. ಹೊರಗಡೆ ಕೂಡ ಅದ್ರ ಬಗ್ಗೆ ರಿಯಾಕ್ಷನ್ ಬರ್ತಿರುವಂಥದ್ದು ರಕ್ಷಾ ಬುಲೆಟು ಮತ್ತು ಪವಿಗೌಡ ಆ್ಯಂಡ್ ಇಶಾನಿ ಮೂರು ಜನ ಕೂಡ ರಿಯಾಕ್ಷನ್ ಮಾಡಿದ್ದಾರೆ. ಸೊ ಅದು ಏನು ಮಾಡೋಕ್ಕಾಗಲ್ಲ, ಗ್ರೂಪಲ್ಲಿ ಇದ್ದವರಲ್ವ, ಹೊರಗಡೆ ಬಂದವರಲ್ವ, ಸೊ ಅದು ಅನಿಸುತ್ತೆ, ಅದ್ರಲ್ಲಿ ಏನು ತಪ್ಪು ಅಂತ ಹೇಳಲ್ಲ. ಬಟ್ ಇಲ್ಲಿ ಒಂದು ವಿಷಯ ಹೇಳ್ತೀನಿ, ಡ್ರೋನ್ ಪ್ರತಾಪ್ ನಿನ್ನೆ ಏನು ಹೇಳಿದ್ರು ವ್ಯಕ್ತಿ, ಆ ವ್ಯಕ್ತಿ ಹೇಳಿದಂಥ ಸತ್ಯ ಇತ್ತು. ಹೊರಗಡೆಯಿಂದ ಜನ ನೋಡ್ತಿರ್ಬೇಕಾದ್ರೆ ಅದು ಅದೇ ರೀತಿ ಕಾಣಿಸ್ತಿದೆ. ಸೊ ಅದನ್ನೇ ಹೇಳಿದ್ದಾರೆ, ಅದ್ರಲ್ಲಿ ಯಾವುದೇ ರಾಂಗ್ ಇರಲಿಲ್ಲ. ಆದರೆ ವಿಷಯ ಏನಪ್ಪ ಅಂದರೆ, ಇವಾಗ ನೀವು ವಿನಯ್ ಅವ್ರು ಹೇಳ್ತಾರಲ್ಲ, ಅದು ಕೂಡ ಸತ್ಯನೇ. ವಿನಯ್ ಮತ್ತು ಅವರ ಟೀಮು ಏನು ಪ್ಲಾನ್ ಮಾಡಿರೋ ಅದು ಗೇಮ್ನ ಸ್ಟ್ರಾಟಜಿ ಆಗಿತ್ತು, ಅದನ್ನು ಪ್ಲಾನ್ ಮಾಡ್ಕೊಂಡು ಹೋಗ್ತಾಯಿದ್ರು. ಇಲ್ಲಿ ವಿನಯ್ ಅವರು ಸ್ಟ್ರಾಂಗ್ ಇದ್ದರು, ಅವ್ರು ಯಾವುದೇ ಕಾರಣಕ್ಕೂ ದಾರಿ ತಪ್ಪಲಿಲ್ಲ. ಆ್ಯಂಡ್ ಅವ್ರ ಗೇಮ್ಗಳಲ್ಲಿ ಆಗ್ಬೋದು, ಎಫರ್ಟ್ ಹಾಕೋದಾಗ್ಬೋದು, ಅವ್ರ ಮೈಂಡ್ ಗೇಮ್ ಆಗ್ಬೋದು, ಕಂಪ್ಲೀಟ್ ಚೆನ್ನಾಗಿ ಮಾಡ್ಕೊಂಡು ಬಂದರು. ಸೊ ಹಾಗೆ ಅವ್ರು ಉಳ್ಕೊಂಡಿದ್ದಾರೆ, ನಮ್ರತ ಕೂಡ ಉಳ್ಕೊಂಡಿದ್ದಾರೆ. ಬೇರೆಯವ್ರ ಕೈಲಿ ಯಾಕಾಗಲಿಲ್ಲ ಅಂದರೆ ಅವರ ಎಫರ್ಟು ಹಂಗಿರಲಿಲ್ಲ. ಅವರು ಆ ಕಡೆ ಈ ಕಡೆ ಆಡೋವಂಥದ್ದು ಮತ್ತು ಒಂದು ಸ್ಟ್ಯಾಂಡ್ ತೊಗೊಳೋದ್ರಲ್ಲೂ ಕೂಡ ಇಡ್ತಾಯಿದ್ರು. ಸೊ ಹೀಗಾಗಿ ಅವರು ಗೇಮಲ್ಲಿ ಅವರು ಅಷ್ಟು ಎಫರ್ಟ್ ಹಾಕದಂತೆ ಹೋಗಿರುವಂಥದ್ದು ಅದಂತೂ ಸತ್ಯ. ಸೊ ಹಾಗಾಗಿ ಇಲ್ಲಿ ವಿನಯ್ ಅವ್ರು ಏನು ಪಾಯಿಂಟ್ ಇದೆ ಅದು ಕೂಡ ರೈಟು. ನೆನ್ನೆ ಡ್ರೋನ್ ಪ್ರತಾಪ್ ಏನು ಹೇಳಿದ್ರು ಅದು ಕೂಡ ರೈಟು. ಡ್ರೋನ್ ಪ್ರತಾಪ್ ಹೇಳಿದಂಥ ವಿಷಯ ಯಾವ ರೀತಿ ರೈಟು ಅಂದರೆ, ಹೊರಗಡೆ ನಾನು ನೋಡಬೇಕಾದ್ರೆ ಅದು ಅದೇ ರೀತಿ ಕಾಣಿಸುತ್ತೆ, ಎಲ್ಲ ಅದೇ ಗ್ರೂಪಿಂದಲೇ ಹೋಗ್ತಾ ಇದ್ದಾರೆ. ಇದು ನಾವು ಎಷ್ಟೋ ಸಲ ಮೆನ್ಷನ್ ಕೂಡ ಮಾಡಿದ್ದೀವಿ. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಾನು ಕೂಡ ಎಷ್ಟೋ ಸಲ ಮೆನ್ಷನ್ ಮಾಡ್ತೀನಿ ವಿನಯ್ ಅವರ ಫ್ರೆಂಡ್ಶಿಪ್. ಸೊ ಅದನ್ನು ನಾನು ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಮಾಡ್ತೀನಿ. Because ಆ ವ್ಯಕ್ತಿ ಯಾವ ರೀತಿ ಇದ್ದಾರೆ, ಏನು ಕತೆ, ಆ ಫ್ರೆಂಡ್ ಸರ್ಕಲ್ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅವ್ರ ಡಿಸಿಷನ್ಗೆ ಅಂತ ನಾನು ತುಂಬ ಕ್ಲಿಯರಾಗಿ ತುಂಬ ವೀಡಿಯೋ ಕೂಡ ಹೇಳಿದ್ದೀನಿ. ಸೊ ಹಾಗಾಗಿ ವಿನಯ್ ಅವ್ರಿಗೆ ಅದು ಹರ್ಟ್ ಆಗಿರುತ್ತೆ. ಬಟ್ ಅವರ ಉದ್ದೇಶ ಕೂಡ ಅವರ ಫ್ರೆಂಡ್ ಸರ್ಕಲಲ್ಲಿರೋರನ್ನೇ ಕಳಿಸ್ಬೇಕು ಅನ್ನೋದಲ್ಲ. ಅವ್ರು ಯಾವತ್ತೂ ಅದ್ರ ಬಗ್ಗೆ ಯೋಚನೆಯೂ ಮಾಡಿಲ್ಲ, ಥಿಂಕು ಮಾಡಿಲ್ಲ, ಆ್ಯಂಡ್ ಅಲ್ಲಿ ಯಾವತ್ತೂ ಕೂಡ ಅದ್ರ ಬಗ್ಗೆ ಮಾತಾಡಿನೂ ಕೂಡ ಇಲ್ಲ. ಅವ್ರ ಉದ್ದೇಶ ಇದ್ದು ನಾವೆಲ್ಲ ಒಗ್ಗಟ್ಟಾಗಿ ಬೇರೆ ನೋಡಿ ಅಂತ. ಬಟ್ ಎಲ್ಲ ಇರುವಂಥದ್ದು ಜನಗಳ ಕೈಲಿ. ಸೊ ಜನಗಳ ತೀರ್ಮಾನ ಏನಾಗಿತ್ತು ಅಂದರೆ ಇವ್ರ ಗ್ರೂಪಲ್ಲೇ ಎಲ್ಲರನ್ನೂ ತೆಗೆಯೋಣ ಅಂತ. ಸೊ ಅದು ಅಷ್ಟೇ ಆಗಿರುವಂಥದ್ದು. ಸೊ ಅದು ಕ್ಲಿಯರ್ ಆಯ್ತು ಅನ್ಸುತ್ತೆ. ಸೊ ಇದನ್ನು ಬಿಟ್ಟು ಇನ್ನೊಂದು ವಿಷಯ, ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗಿರುವಂಥದ್ದು. ಸೊ ಮೈಕಲ್ಲು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿರುವಂಥದ್ದು. ನನಗೆಲ್ಲ ಒಂದು ಕಡೆ ಆ ವ್ಯಕ್ತಿ ಕೆಲವೊಂದು ವಿಷಯಗಳು ಸ್ವಲ್ಪ ಯಾಕೋ ಹೆವಿ ಆ್ಯಟಿಟ್ಯೂಡ್ ಅಂತ ಅನಿಸ್ತು ಅನ್ನೋದು ಬಿಟ್ಟರೆ ಬೇರೆ ಎಲ್ಲ ವಿಷಯದಲ್ಲೂ ತುಂಬ ಎಫರ್ಟ್ ಹಾಕೋಂಥ ವ್ಯಕ್ತಿ, ತುಂಬ ಒಳ್ಳೆಯವರಿದ್ದರು ಆ್ಯಂಡ್ ಒಳ್ಳೆ ಮಾತುಗಳನ್ನ ಆಡ್ತಾಯಿದ್ರು, ಚೆನ್ನಾಗಿದ್ದರು. ಯಾಕೋ ಗೊತ್ತಿಲ್ಲ, ಒಂದೆರಡು ವಾರದಿಂದ ಸ್ವಲ್ಪ ದಾರಿ ತಪ್ಪು ಅಂತ ಅನಿಸ್ತು, ಯಾಕೆಂತ ಗೊತ್ತಿಲ್ಲ. ಮೇ ಬಿ ಬೇರೆಯವರೆಲ್ಲರೂ ಗಲಾಟೆ ಮಾಡೋದನ್ನ ನೋಡಿ ಅವರೆಲ್ಲ ಇವರು ಲಾಸ್ಟ್ ಸೇವ್ ಆಗ್ತಿರಲ್ಲ, ಸೊ ಅದನ್ನೆಲ್ಲ ಗಮನಿಸಿ ನಾನು ವಾಯ್ಸ್ ರೈಸ್ ಮಾಡಬೇಕು, ನಾನು ಅವಾಗ ಮಾತ್ರ ನಾನು ಇರೋಕ್ಕೆ ಸಾಧ್ಯ ಅಂತ ಅಂದ್ಕೊಂಡು ಮಾಡಿದ್ರೆ ಏನೋ ಗೊತ್ತಿಲ್ಲ. ಬಟ್ ಒಬ್ಬ ಒಳ್ಳೆ ಗೇಮರ್ ಅವರು. ಕೆಲವು ವಿಷಯ ಆ ಕಡೆ ಈ ಕಡೆ ಆಗಿರ್ಬೋದು, ಅದು ಎಲ್ಲರ ಕಡೆಯಿಂದ ಆಗಿದೆ. ಸೊ ಆ ರೀತಿ ನೋಡಿದಾಗ ಮೈಕಲ್ ಹೋಗಿದ್ದೆಲ್ಲ ಒಂದು ಕಡೆ ಸ್ವಲ್ಪ ಬೇಜಾರಿದೆ ನನಗೆ. ಬಟ್ ಸ್ಟಿಲ್ ಎಲ್ಲರೂ ಹೋಗಲೇಬೇಕಲ್ಲ. ಸೊ ಇವ್ರು ಬಿಟ್ಟು ಬೇರೆ ಯಾರು ಹೋಗಬೇಕಾಗಿತ್ತಾ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೊಂದು ಬಿಟ್ಟರೆ ಇನ್ನು ಮೇಯ್ನಾಗಿ ನಮ್ಮ ವರ್ತೂರು ಸಂತೋಷ್ ಅವನಿಗೆ ಅಣ್ಣ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಬೆಳಗ್ಗೆ ಯಾರೊಬ್ರು ಕಮೆಂಟ್ ಬೇರೆ ಹಾಕಿರೋ ವಿಡಿಯೋ ಮಾಡಿಲಾಗಿದ್ದ, ಸ್ವಲ್ಪ ವೆಯ್ಟ್ ಮಾಡಿ ವಿಡಿಯೋ ಮಾಡೋವರೆಗೂ. ವರ್ತೂರು ಸಂತೋಷ್ ಅಣ್ಣ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಬಟ್ ಪರ್ಸ್ನಲಿ ನನಗೆ ಫೀಲ್ ಆಗಿದ್ದು ತುಕಲಿ ಸಂತೋಷ್ ಅವ್ರಿಗೆ ಇಲ್ಲ ವಿನಯ್ ಅವ್ರಿಗೆ ಇದು ಸಿಗಬೇಕಾಗಿತ್ತು ಅಂತ. ವಿನಯ್ ಅವ್ರಿಗೆ ಯಾಕೆ ಅಂದರೆ ಒಂದೆರಡು ವಾರದಿಂದ ಅವರ ಕ್ಯಾರೆಕ್ಟರ್ ಮತ್ತು ಅವರು ಬದಲಾಯಿಸ್ಕೊತಿರುವಂಥ ರೀತಿ, ಗೇಮ್ ಪ್ಲೇ ತುಂಬ ಚೆನ್ನಾಗಿದೆ. ಆ್ಯಂಡ್ ಗೇಮ್ನ ಅರ್ಥ ಮಾಡಿಕೊಂಡು ಇವಾಗ ಅವರ ನಿಜವಾದ ಆಟ ಆಡೋಕ್ಕೆ ಶುರು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅನಲೈಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೊಂದು ಕ್ರೆಡಿಟ್ ಕೊಡ್ಬೋದಿತ್ತು. ಮತ್ತು ಅವ್ರು ಇದ್ದಂಥ ರೀತಿ ವಾರಗಳಲ್ಲಿ ಸಖತ್ತಾಗಿತ್ತು. ಆ ಥರ ಬದಲಾಗ್ತಿರ್ಬೇಕಾದ್ರೆ ಒಂದು ಅಪ್ರಿಷಿಯೇಷನ್ ಸಿಕ್ಕಿದಾಗ ಅದನ್ನು ಪಾಸಿಟಿವ್ ತಗೊಂಡು ಅದೇ ರೀತಿ ಇರೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅದು ಸಿಗ್ತಾ ಇಲ್ಲ ಅಂತ ಅನಿಸ್ತು. ಜೊತೆಗೆ ತುಂಬ ಜನಕ್ಕೆ ಈ ಥರ ಆಗಿದೆ. ಆ್ಯಂಡ್ ತುಕಲಿರು ಅಷ್ಟೇ, ನೀವು ಅಬ್ಸರ್ವ್ ಮಾಡಿ, ತುಕಲಿ ಮೊದಲಿದ್ದು ಬೇರೆ, ಬಟ್ ಇವಾಗಿರುವಂಥ ತುಕಲಿನೇ ಬೇರೆ. ಆ್ಯಂಡ್ ಮೇನಾಗಿ ತುಕಲಿ ಅವ್ರದ್ದು ಒಂದೇ ಪ್ರಾಬ್ಲಮ್ ಹೆಂಗೆ ಗೊತ್ತಾ, ಅವ್ರಿಗೆ ಯಾರಾದ್ರು ಕಳಪೆ ಕೊಟ್ರು ಅಂದರೆ ಮಿಸ್ ಮಾಡಲ್ಲ ಅವ್ರು ಕಳಪೆ. ಆ ವ್ಯಕ್ತಿ ಓವರಾಗಿ ಥಿಂಕಂಗೆ ಏನು ಥಿಂಕ್ ಮಾಡೋದೇ ಇಲ್ಲ. ಅವ್ರ ದೃಷ್ಟಿ ಏನಂದರೆ ನನಗೆ ಕಳಪೆ ಕೊಟ್ರಾ ನಾನು ಕಳಪೆ ಕೊಡ್ತೀನಿ, ನನ್ನ ನಾಮಿನೇಟ್ ಮಾಡಿ ನಾನು ನಾಮಿನೇಟ್ ಮಾಡ್ತೀನಿ ಅಷ್ಟೇ. ಬಟ್ ಹಿಂಗಿರ್ಬೇಕಾದ್ರೆ ಈ ವಾರಗಳು ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಆ ವ್ಯಕ್ತಿ ಕೂಡ ತುಂಬ ಚೆನ್ನಾಗಿದ್ರು, ತುಂಬ ಚೆನ್ನಾಗಿ ಹಿಂದೆ ಕೂಡ ಮಾತಾಡ್ತಿರ್ಬೇಕಾದ್ರೆ ಒಂದು ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು, ಏ ಇರಲಿ ಬಿಡೋಣ ಇರಲಿ ಬಿಡೋಣ ಅನ್ನುವಂಥದ್ದು. ಸೊ ಇದೆಲ್ಲ ಓವರಾಗಿ ನೋಡಿದಾಗ ತುಂಬ ಚೆನ್ನಾಗಿತ್ತು ಮತ್ತು ಟಾಸ್ಕ್ ಇನ್ವಾಲ್ವ್ಮೆಂಟ್ ಇತ್ತು. ಸೊ ಇವ್ರಿಗೆಲ್ಲರಿಗೂ ಸಿಗದಂತೆ ಇರುವಂಥದ್ದು ಒಂದು ಸ್ಕಿಟ್ ಮಾಡಿರುವಂಥದ್ರಲ್ಲಿ ನಮ್ಮ ಹೊರತು ಸಂತೋಷನ ಸಿಗ್ತಾ ಅಲ್ಲ, ಅದು ನನಗೆಲ್ಲ ಒಂದು ಕಡೆ not okay ಅಂತ ಅನಿಸ್ತು. Because ಅವ್ರಿಗಿಂತ ಬೆಟರ್ ಆಗಿ ಬೇರೆಯವರು ಕೂಡ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಓವರಾಲ್ ಚೆನ್ನಾಗಿದ್ದರು. ಬರೀ ಒಂದು ವಿಷಯ ಇಟ್ಕೊಂಡು ಕೊಟ್ಟಿದ್ದು ನನಗೆಲ್ಲ not okay ಅಂತ ಅನಿಸ್ತು. ಸೊ ಏನು ಮಾಡೋಕ್ಕಾಗಲ್ಲ, ಸುದೀಪಣ್ಣವರ ಕಿಚ್ಚನ ಚಪ್ಪಾಳೆ. ಸೊ ಅವ್ರ ಇಷ್ಟ, ಅವ್ರ ಒಪಿನಿಯನ್ ಕೊಟ್ಕೊಳ್ಳಿ. ಸೊ ನಿಮ್ಮ ಪ್ರಕಾರ ಯಾರು ಸಿಗಬೇಕಾಗಿತ್ತು ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇದಿಷ್ಟು ಅಪ್ಡೇಟ್ ಆಗಿತ್ತು. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ. Thank you guys, love you guys, bye.